ದೋಸ್ತ, ನಿಮ್ ಮೊನ್ನೆ ತುಡುಗ್ ಮಾಡಕ್ ಕರ್ಕೊಂಡ್ ಹೋಗಲ್ಲಿ ನಾಯಿ ಬಡ್ದಂಗ್ ಬಡ್ಸಿಯ.
ಹಾ
ಈ ಸಲ ಏನ್ರ ಬಡ್ಸಿದೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಹಾಕಿ ಕೊಟ್ಟು ಬಿಡ್ತಾನ ನೋಡ್ ಮತ್ತೆ. ಹ
ದೋಸ್ತ, ಈ ಸಲ ಕರೆಕ್ಟ್ ಆಗಿ ಪ್ರಿಂಟ್ ತೆಗದೇನಿ, ಅಲ್ಲಿ ಯಾರು ಇರೋದಿಲ್ಲ ಅಂತ.
ಹೌದಾ?
ನಾವ್ ಅಷ್ಟೇ. ತಡಿ, ಬ್ಲೂ ಪ್ರಿಂಟ್ ತೋರಿಸ್ತೇನೆ ನೋಡಿ ನೀನು.
ತೋರಿಸ. ಇದೇನು ದೋಸ್ತ, ಇದು ಎಲ್ಲಿಂದ ತೆಗಿಯತ್ತ? ಯಾವಾಗ ಚೇಂಜ್ ಆಗಿನಿ?
ಏ ನಂಗೆ ಲಂಗ ಉಡ್ಸ್ಬೇಕಂತ ಇದೀನಿ ಮತ್ತೆ.
ಏ ಇಲ್ಲ ದೋಸ್ತ,
ನೋಡಿಲ್ಲ ಐತಿ ಬ್ಲೂ ಪ್ರಿಂಟ್ ನೋಡಿಲ್ಲಿ.
ಬ್ಲೂ ಪ್ರಿಂಟ್ ಅದ ಬಾಡ್ಯಾನಿಗೆ ವೈಟ್ ಹಾಳಿ ಐತದ.
ಏ ಆತ್ ಬಿಡಪ್ಪ, ವೈಟ್ ಹಾಳಿನ ಇಟ್ಕೋ.
ಹಾ ತೋರಿಸ.
ನೋಡ, ಇದು ಫಸ್ಟ್ನೇದ ಹಾಲ್.
ಹಾಲ? ಏ ಅಣ್ಣ, ನಂಗೊಂದು ಗ್ಲಾಸ್ ಹಾಲು ಕೊಡ್ಸು.
ಹಾ ಏ ಮಬ್ಬಡ್ಸಿಕೆ, ಅದ ಹಾಲ್ ಹಾಲಲ್ಲ, ಹಾಲ್ ಹಾಲ್.
ಹಾಲ?
ಹಾ ಏ ಹಾಲ್ ಹಾಲ್ ಹಾಲಲ್ಲ, ಹಾ ಹಾಲ್.
ಏ ಒಂದ್ ಗ್ಲಾಸ್ ಹಾಲು ಕೊಡ್ಸು ಅಂತ ಹಂಗಾರ. ಹಾ ಹಾಲ್, ಆ ಹಾಲ. ಹಾ ಹಾ
ಮತ್ತೆ ನೆಕ್ಸ್ಟ್ ಇದು ನೋಡ, ಇದು ಅಡ್ಗಿ ರೂಮ್ ನೋಡಿದ.
ಅಡ್ಗಿ ರೂಮ್.
ಹಾ
ಏ ಒಂದಿಟ್ಟ ರೊಟ್ಟಿ ಕೊಡ್ಸ್, ನಾ ಬೆಳಿಗ್ಗೆ ನಾಷ್ಟ ಮಾಡಿ ಬಂದಿಲ್ಲ.
ಏ ನಾವು ಇಲ್ಲಿ ಊಟ ಮಾಡಕ್ ಬಂದಿಲ್ಲ, ಆ ಮನಿ ಕಳ್ಳತನ ಮಾಡಕ್ ಬಂದೇವಿ.
ಹಾ
ನೀ ಎಂತ ಬಾಡ್ಯಾನ್ ಮಗ ಇದ್ದಂಗ ಅದೀನಿ ನೀನು.
ಹಾ ತೋರಿಸ್ತಿರ್ಲಿ ತೋ.
ನೋಡ್ ದೋಸ್ತ, ಫಸ್ಟ್ ಇಲ್ಲಿ ಎಂಟ್ರಿ ಆಗೋಣ. ಈಗ ಇದೆಲ್ಲ ನಿನಗೆ ಇದೆಲ್ಲ ಹೇಳ್ಕೊಂಡ್ ನಿಂತ್ರೆ ಏನು ತಿಳಿಯೋದಿಲ್ಲ ನಿನಗೆ.
ಹಾ ಆಯ್ತಾಯ್ತು.
ಇದೆಲ್ಲ ಬೇಡ, ನಾನು ಅಲ್ಲೇ ಹೇಳ್ತೇನೆ, ಬಾ ನೀನು, ಬಾ ಹೋಗುಂ ಬಾ ಬಾ ಹೋಗುಂ ಬಾ.
ಹಾ ನಡಿ ಹೋಗುಣ.
ದೋಸ್ತ, ನಾವ್ ಹಂಗ ಹೋದ್ರೆ ಚೀಲ ಗಿಲ ಹಿಡ್ಕೊಂಡು ಹೋಗೋದ್ ಬೇಡ ನಾವು.
ಹಾ ಏ ಬಾಲೆ ಬಾಡ್ಯಾನಿಗೆ ಅಲ್ಲೇ ತುಡುಗ್ ಮಾಡಕ್ ಹೊಂಟಿವಲ್ಲೋ, ಅಲ್ಲೇ ಚೀಲ ಇರ್ತಾವೆ. ಮತ್ತ ನಮ್ ಕೈಯಾಗ ಹೋಜವ್ ಚೀಲ. ನಡಿ ಹೋಗುಣ.
ನಡಿ ಆತ್ ನಡಿ ಹೋಗೋಣ.
ಹ್ಮ್ ನಡಿ. ಮತ್ತೆ ಬಂದಿದ್ರಾಗ ನಂಗ ಅರ್ಧ ನಿಂಗ ಅರ್ಧ ನೋಡೆ.
ಬಂದ್ ಬಿಡು ಬಂದ್ ಬಿಡು.
ಹಾ ಮತ್ತೆ
ನಾನಾದ್ರ ಅಲ್ಲಿ ಪೊಲೀಸ್ ಸ್ಟೇಷನ್ ಹೊಡ್ತಾ ತಿಂದ್ ಬರ್ಬೇಕು, ನೀ ಆರಾಮ್ ಇದ್ ಬಿಡ್ತಿ.
ಏ ನಿನಗ್ ಪೊಲೀಸ್ ಹಿಡ್ದಾರಂದ್ರ ಪಟ್ ಅಂತ ಓಡ್ಬಿಡ್ತಾನ ನಾನ.
ಆತ್ ಹಂಗಂದ್ರ ನಡಿ. ನೋಡಿಲ್ಲಿ, ನನಗ್ ಪೊಲೀಸರು ಹಿಡ್ಕೊಂಡು ಹೊಂಟ್ರದ್ರ ನಿನಗ್ ಹಾಕ್ದ ಬಿಡ್ತೇನೆ ಅಂತ ತಿಳ್ಕೊಂಡೆ ನಾನು.
ನನಗ ಯಾಕೆ ಹಾಕೊಡ್ತಿಲ್ಲ ನಿನ್ನ?
ಹಾ ಮತ್ತೆ ಮತ್ ಇಬ್ರು ಫಿಫ್ಟಿ ಫಿಫ್ಟಿ ಬೇಕಂತೀಯಲ್ಲ, ಮತ್ತೆ ಮತ್ತೆ ನಿನ್ನೂ ಹಾಕೊಡ್ತೇನೆ ನಾನು.
ನನ್ನ ಹಾಕೊಡ ನಿನ್ನ.
ಹಾ ಮತ್ತೆ
ಏ ಬಾಡ್ಯಾನ್ಕೆ ಹಂಗ ತುಡುಗ್ ಮಾಡಕ್ ಹೋಗ್ಬಿಡ, ನಾ ನೀ ಒಬ್ಬನ ಹೋಗ್ಬಿಡಂಗಾರ.
ಏ ಹಂಗೆಲ್ಲ ಹಾಕೊಡೋದಿಲ್ಲ ನಡಿ ನಾನು.
ನಡಿ, ಇಬ್ರು ಸಿಕ್ಕೋದ್ ಬೇಡ.
ನಾ ಏನೋ ಒಂದ್
ಪೊಲೀಸ್ ಬಂದ ಅಂತಂದ್ರ ಪಟ್ ಅಂತ ಓಡ್ಬಿಡೋಣ ಹಂಗ ನಾವ.
ಹಾ ಸರಿ ಆತು ಬಾ. ಏ ನಡಿ ಬಡ ನಡಿ.
ನಿನ್ ಮನಿ ಐತೆ.
ಮನಿ ನೋಡಿದ ಮನಿ
ಏ ಬಾಡ್ಯಾನಕ್ಕೆ ಇದ್ರ ಮೇಲೆ ಹಿಂಗ್ ಹತ್ತಾಕರ ಬರ್ತೈತನ? ಇದಕ್ಕಿಲ್ಲ ದಾರಿ ನಡಿ.
ಹೊಡಿಬ್ಯಾಡವೋ.
ಸುಮ್ಮನೆ ಎದಕ್ ತೀರ್ಸ್ಕೊತಿಲ್ಲ? ನಡಿ ನಡಿ ನಡಿ.
ಬಾ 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 ಬಾ.
ಏ ಬಾಡ್ಯಾನಕ್ಕೆ ಎದಕ್ ಬೀಳ್ತಿ ಹಗಲ ಮಗಲ? ನಡಿ.
ಹೊಡಿಬ್ಯಾಡಲೇ ನೀನು ನನಗೆ.
ಹಿಂಗ್ ಇರ್ಲಿ, ಯಾರ ಅದಾರ ಮನ್ಯಾಗ ಸುಮ್ಮನೆ. ಹಗರ್ತಿ ಹಗರ್ತಿಗೆ.
ದೋಸ್ತ, ನಾ ಹೆಂಗ್ ಬರ್ಲಿದ್ರಾಗ?
ಬಾ.
ಮತ್ ಒಳಗೆ ಹೆಂಗ್ ಹೋಗುದ?
ಏ ಹೆಂಗಾದ್ರೂ ಬರೋಕ್ ಹೋಗೋ ನೀನು.
ಸರಿ, ಹಂಗಾರ ಬರ್ತೇನೆ.
ಏ ಎಲ್ಲಿ ಹೊಂಟಿ?
ಇಲ್ಲಿಂದ ಬರ್ಲಿ.
ಹಿಂಗ ಬಾ ಹಿಂಗ ಬಾ, ನಾ ಹೇಳ್ತೇನೆ ಬಾ.
ಏ ಬಾಡ್ಯಾನ್ಗೆ ಕಂಪೌಂಡ್ ಹತ್ತಾಕ ಬರೋಲ್ ತಡಿ, ಹಿಂಗ ಬರ್ತಾನ.
ಇನ್ನೊಂದ ಇನ್ನೊಂದ್ ಐಡಿಯಾ ಹೇಳ್ತೇನೆ ಬಾ ನಾನು. ಬಾ ಒಳ ಬಾ ಒಳಗ್ ಬಾ ಒಳಗ್ ಬಾ. ಈಗ ಸಮಾಧಾನ ಆತಿಲ್ಲ?
ದೋಸ್ತ ನೋಡಲ್ಲಿ ಹಿಂದ ಹೋತದ, ಹಿಂದ ಸರ್ಸ್ ಬರ್ತೀನಿ ನೋಡ್ ನಾನು.
ನಿನಗ ತಲಿ ಇಲ್ಲ, ನಿನಗ ಬುದ್ಧಿ ಇಲ್ಲ.
ನಡಿ ನಡಿ, ಹಂಗ ನಡಿ, ಬಾಯ್ ಮಾಡ್ಬೇಡ. ಏ ಬಾಡ್ಯಾನ್ಕೆ ಏನ್ ಕೇಳೋದಕ್ಕೆ ಸೊಣ್ಣ ನೋಡ, ಸುಮ್ಮನೆ ಹೇಳ.
ಕಳ್ರಿ ಗಿಡ ಮಾಡ ನಮ್ಮ ಮನೆಗೆ ಬರ್ಲಿ ಮಕ್ಕಳ್ರ, ಒಳಗೆ ಬರ್ಲಿ ನೀವು. ಈಗೊಮ್ಮೆ ನಮ್ಮ ಮನೆಗೆ ಕಳ್ಳರ ಬಂದಿದ್ರೆ ಅವ್ರಿಗೆ ಏನಾಗೈತೆ ಅನ್ನೋದು ಅವ್ರಿಗೆ ಅನುಭವ ಆಗಿ ಹೋಗೈತಿ. ಬರ್ಲಿ ನೀವು ಒಳಗೆ ಬರ್ಲಿ ನೀವು. ನಿಮ್ಮ ನನ್ನ ಜೀವನ ಪೂರ್ತಿ ನಿಮ್ಮನೆ ತುಡುಗು ಮಾಡಾಕೆ ಹೋಗಿರ್ಬಾರ್ದು ನೀವು. ಆ ಥರ ಮಾಡ್ತಾನೆ. ಬರ್ಲಿ ಮಕ್ಕಳ್ರ, ಒಳಗೆ ಬರ್ಲಿ ನೀವು. ಬರ್ರಿ ಒಳಗೆ ಬರ್ರಿ ನೀವು. ನಾ ಹಿಂಸೆದ್ದೀನಿ ಕಡೆ ಬರ್ರಿ ನೀವು ಒಳಗೆ.
ದೋಸ್ತ ನೀನ್ ಹಿಂಗ್ ಹೋಗ, ನಾನು ಇಲ್ಲಿ ಹೋಗ್ತೇನೆ ಆತಾ?
ನಡಿ.
ಬಾ. ನಾನಲ್ಲ ನಾನಲ್ಲ ನಾನಲ್ಲ
ನಾನಲ್ಲಿ ನಾನಲ್ಲಿ ನಡಿಲಿ.
ನಾನು ನೀನ್ ಹೋಗ್ ರೂಮ್ ನೋಡೋಗ, ಹೋಗ ಚೆಕ್ ಮಾಡೋಗ. ಈ ರೂಮ್ನಾಗ ಏನಾರ ಬಾಳ ಏನಾರ ಬೆಳ್ಳಿ ಬಂಗಾರ ಏನಾರ ಇರ್ಬೋದು ನೋಡ, ಹುಡುಗ.
ಆಯ್ತು ಆಯ್ತು ಹೋಗು.
ಹೆಣ್ಮಕ್ಳು ಯಾವತ್ತಿದ್ರು ಗಂಡುಗಳಿಗೆ ರೊಕ್ಕ ಸಿಗ್ಬಾರ್ದಂತ ಡೆಬ್ಬ್ಯಾಗ ಇಟ್ಟಿರ್ತಾರ. ಡೆಬ್ಬ್ಯಾಗ ಹುಡ್ಕೊಂಡ್ ತಡಿ. ದೋಸ್ತ ದೋಸ್ತ, ಏ ಏಡಿ ಹಿಡ್ದೈತ್ ಬಾರೋ, ಏಡಿ ಹಿಡ್ದೈತ್ ನನಗೆ, ಏಡಿ ಹಿಡ್ದೈತಿ, ಏಡಿ ಹಿಡ್ದೈತಿ, ಏಡಿ
ಏನಾಯ್ತು ಬಾಳ್ಯಾನ್ಕೆ? ಕ್ಲಿಪ್ ಅದ ಏಡ್ ಎಲ್ಲದ?
ಕ್ಲಿಪ್ ಇದೆ, ಕ್ಲಿಪ್.
ಹ್ಞೂ ಲೇ, ಕ್ಲಿಪ್ ಲೇ.
ಏ ಬಿಡಿಸೋ ಬಿಡಿಸೋ ಫಸ್ಟ್.
ಬಾಡ್ಯಾನಕ್ಕೆ ಅಲ್ಲಿ ನಾ ಎಂತ ಸ್ವಲ್ಪ ತುಡುಗ್ ಮಾಡಾಕತ್ತೇನಿ.
ಏಡಿ ತರ ಕಾಣ್ತಾವ ಹೋ ಮಾರ್ಯ ಇದು. ಏಡಿ ಇದು ರೂಮ್ನಾಗ ಬೇಡ. ಏನ್ ಮತ್ತೆ ಇಟ್ಟಾರ ಏನ್ರ ಚೀಲ ಎಲ್ಲೋದ ಇವ? ಕಾಣವಲ್ಲ ದೋಸ್ತ. ಏ ದೋಸ್ತ, ಏನ್ ಮಂಡೆ ಕಿತ್ತಿನಾಗ ತಿಂತಾನು ಇಲ್ಲಿ ಬಂದ ದೋಸ್ತ? ಇಲ್ಲದಿ
ಬರ್ಲಿ ಮಕ್ಕಳ್ರೆ, ಹೆಂಗೆ ತುಡು ಮಾಡ್ಕೊಂಡು ಹೋಗ್ತೀರಿ ಹೋಗ್ರಿ ನೀವು ಈಗ. ಐತ್ ನಿಮ್ದು ಬರ್ರಿ ನೋಡ್ದೆ ನಾನು ನಿಮ್ಮ ದೊಡ್ಡಿನ ಬೀಜ ಮ್ಯಾಗ ಏರಿರ್ಬೇಕು, ಹಂಗೆ ಮಾಡ್ತಾನೆ.
ಇಲ್ಲಿ ಏನ್ ಇಲ್ಲಿ?
ಹುಡುಕ್ಲೆ, ಚಂದ ಹುಡುಕ್ಲೆ, ಎಷ್ಟು ದೊಡ್ಡ ಗಾಡಿ ಐತಿ ಹುಡುಕ್ಲೆ.
ಏ ಹೋಗ್ಲಿ, ಏನಿಲ್ಲ ಇಲ್ಲಿ. ನಡ್ಲಿ, ಇಲ್ಲಿ ಏನಿಲ್ಲ ಇಲ್ಲಿ.
ಏನು ಸಿಕ್ಕಿಲ್ಲ
ಏನಿಲ್ಲ ಇಲ್ಲಿ ಒಟ್ಟ. ನಡಿ ನಡಿ, ಮುಂದ್ ನಡಿ.
ದೋಸ್ತ. ನೀ ಹಿಂಗ್ ಹೋಗ ಕಡೆ, ನಾ ಹಿಂಗ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರ್ತೇನಿ.
ಹಾ ಹ್ಮ್ ಹೋಗ್ ಹೋಗ್.
ಬಾ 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 ಬಾ. ಕ್ವಾಟ್ರ್ ಐತಿ ಇಲ್ಲಿ. ಕ್ವಾಟ್ರ್ ಸಿಕ್ತ ಇವತ್ತ. ನೈಟ್ ಫುಲ್ ಪಾರ್ಟಿ ನೋಡಪ್ಪ ನಮಗಂತ ಇವತ್ತ. ಬಾ ಬಾ ಬಾ, ಎಣ್ಣೆ ಬಾಟ್ಲಿ ಸಿಗ್ತಪ್ಪ ಇವತ್ತ. ಹಂಗಿಂಗು ಬಂದಿದ್ದಕ್ಕೂ ಒಂದ್ ಎಣ್ಣೆ ಬಾಟ್ಲಿ ಬಂತ ನಮಗ.
ಏನಾತ್ಲಿ?
ಏನ್ ಹೇಳಿದ ನೋಡಕ್ ಆಗೋದಿಲ್ಲ ನಿನ್ ಕಣ್ಣಾಗ.
ನೋಡಿಲ್ಲ ನೋಡ್ಲೇನ? ಏ ಬಾಯ್ ಮಾಡ್ಬಲ್ಲಿ, ಮನ್ಯಾಗ ಮತ್ತೆ ಕೇಳ್ಸ್ಕೊಂಡ್ ಬಂದ್ ನಿಂತಾರ. ಸರಿ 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 ಸರಿ. ದೋಸ್ತ, ಹೆಂಗ್ಯಾಗ ನಡ್ಯಾಕತ್ತೀವ?
ನೀ ಮಾಡ್ದಲ್ಲ ಅಂತ ಕೆಲಸ ನೋಡಿಲಿ.
ಹೊಡ್ದು
ಒಡೆದ ಹೋಗ್ಯಾವನ, ನಾಳೆ ನೋಡ್ಕೋಬೇಕು.
ದೋಸ್ತ, ಇಲ್ಲೇನ್ ಸಿಗೋಲ್ಲ, ನಡಿ. ನನ್ ಕಡೆ ಬ್ಯಾರೆ ಜಾಗ ಬರೋದಲ್ಲಿ ಹೋಗೋಣ ನಡಿ.
ಹಾ ಹೋಗಂಬಾ.
ದೋಸ್ತ, ಹಿಂಗ ಬಡಬಡ ನಡಿ.
ಬರ್ರಿ ಬರ್ರಿ ಬರ್ರಿ. ಎಲ್ಲಿ ಎಲ್ಲಿ ಹೇಳ?
ಹಾಕು ಚಪ್ಪಲ್ ಹಾಕು.
ದೋಸ್ತ, ನಂಗೆ ಗೊತ್ತಿದ್ದ ಜಾಗ ಅದ, ಇಲ್ಲೇ ಹೋಗು ನಡಿ.
ಹಾ ನಡಿ ಬಾ, ಹೋಗಂಬಾ. ಅಲ್ ದೋಸ್ತ, ಎಲ್ಲದಕ್ಕೂ ನಾನ ಮುಂದೆ ಹೋಗೋದ, ನೀ ಯಾವಾಗ ಮುಂದೆ ಹೋಕ್ಕಿ?
ಹಾ ಏ ನಡಿಯಪ್ಪ, ನಿಮ್ಮ ಮುಂದೆ ನಡಿ ಹೇಳ್ತಾನ ನಾನು. ಸಿಕ್ಕೊಂಡೆ ಅಂದ್ರೆ ಏನೇ ಸಿಕ್ಕೋಬೇಕ, ನಾವು ಪಟ್ಟ ಅಂತ ಓಡಿಬಿಡ್ತೀನಿ.
ಹಾ ಒಟ್ಟು ನಾನು ಸಿಗಿಸಿ ಹೋಗ್ಬಿಡು. ಇಲ್ಲೇನಾಯ್ತು ದೋಸ್ತ? ಇಲ್ಲಿ ರೊಕ್ಕದ ಮಿಷನ್ ಐತಿ ನೋಡು.
ಅಯ್ಯೋ ಹೌದು, ಇಲ್ಲಿ ತಗೋಲೆ ತಗೋಲೆ ಹಾಕೋದ್ರ ಹಾಕೋ.
ಹಿಡ್ಕೊ ಹೇಳ್ತೇನೆ.
ಅಯ್ಯೋ ಯಾವಾಗ ಬಿಡ್ಲಿಪ್ಪ ಬೇಡ.
ಅಟ ಸಣ್ಣ ನೋಡು.
ಏ ಯಾವಾಗ ಬಿಡ್ಲಿಪ್ಪ, ಬೇರೆ ಕಡೆ ಹೋಗುನ್ ಬಾ.
ಇದು ಐವತ್ತು ರೂಪಾಯಿ ಆದ್ರೂ ಒಟ್ಟ ನಮ್ಗೆ ವಿಮಲ್ ತಿನ್ನಾಕಾದ್ರೂ ರೊಕ್ಕ ಬೇಕಲ್ಲ.
ಏ ಬೇಕಾಕತ್ತ.
ಹಿಡ್ಕೊ ಹೇಳ್ತೇನೆ. ಮತ್ತೇನು ಹಾಕು, ಕೋಳಿ ಮರಿ ಬರತೈತೆ ಹಾಕೊಂಡ್ ಅದು.
ಏ ಬೇಡ, ಅದ್ರ ತಾಯಿ ಬಂದು ಕುಕ್ತತ್ ನೋಡ್ ಮತ್ತ.
ಹ್ಞೂ ಮತ್ತೆ ಹೌದು ತಡಿ, ಮತ್ತೇನು ಬ್ಯಾರೆ ಏನು ಹಾಕೋಣ?
ಏ ಅಲ್ಲೇನ್ ಹುಡುಕಾಗತ್ತಿ ಬಿಡ್ಲಿ, ಅಲ್ಲಿ ಟಿವಿ ಐತ್ ನೋಡ್ಲಿ, ಟಿವಿ ನೋಡ್ಲಿ ಅಲ್ಲಿ.
ಏ ಟಿವಿ ಬಿಡಲಿ, ಇಲ್ಲಿ ನೋಡ್ಲಿ ಮಿಷನ್ ಎಂತ ದೊಡ್ಡದೈತಿ. ಇದಾದ್ರೆ ಎದಕ್ರ ಉಪಯೋಗ ಆಕೈತಿ.
ಏ ಹೌದ್ಲಿ, ಇಲ್ಲಿ ಪಂಪ್ ಸೆಟ್ ಯಾರಿಗಾರ ರೈತರಿಗೆ ಹೋಗಿ ಕೊಟ್ಟು ಅಂದ್ರೆ ಉಪಯೋಗ ಆಕತ್ ತಗೋ ನಮಗ, ಮಾಲ ಮಾಲ್ ರೊಕ್ಕ ಆಕತಿ.
ಹಾ ಮಾಲ ಹಂಗ ಈ ಸಲ ರೊಕ್ಕ ಆಕೈತಿ.
ಹಿಡ್ಕೋ ಈ ಬಸ್ ಅದನ್ನ.
ಇದಕ್ಕ ಕ್ರೈನ್ ತರ್ಸ್ಬಿಡೋಣ, ಕ್ರೈನ್
ಕ್ರೇನಲ್ಲಿ ತರಿಸ್ತಿಲಿ ಮೊದ್ಲಾಗ ಕಿಶದಾಗ ಒಂದ್ ರೂಪಾಯಿ ನಮಗ್ ವಿಮಲ್ ತಿನ್ನಾಕ ಕ್ರೇನಿಗೆ ರೊಕ್ಕ ಕೊಡ್ತಿ, ಕೈ ಎಬ್ಬಸ್ಕೊಂಡು ಹೋಗು ನಡಿ.
ಕೈಲಿಂದ ಹೇಳ್ಬೇಕಲ್ಲ ನೀ, ಅದು ಹೇಳೋದಿಲ್ಲ ಅದು.
ಏ ಯಾವ್ದ್ರ ಬಿಡ್ಲಿಪ್ಪ, ಬ್ಯಾಡಿದ ಬೇಡ, ಮತ್ತೇನ್ರ ನೋಡು ನಡಿ.
ಏನು ಬೇಡ ದೋಸ್ತ, ನನ್ನ ಮಗಗ ಊಟ ಮಾಡಕ್
ಬಿಡ ಬಿಡ ಬಿಡ, ನಾನೇ ಹಿಡ್ಕೊ ಹಾಕಿ.
ಇರ್ಲಿ ಇರ್ಲಿ
ಬೇರೆ ನೋಡಿ, ಬೇರೆ ನೋಡಿ ಮುಂದೆ.
ದೋಸ್ತ, ಇದು ನಿನ್ ಮುಖಕ್ಕೆ ಹಚ್ತೇನೆ ದೋಸ್ತ.
ಏ
ನೀ ಹೆಂಗಿದ್ರು ಕರಗದಿಯಲ್ಲ, ನಿನ್ ಬೆಳಗ ಮಾಡ್ಲಿನ.
ಏ ಬಾಡ್ಯಾಗ ಸಣ್ಣ ಹುಡುಗರು ಏನ್ ಆಗತ್ತಿ ಹೋಗಿ ಅದನ್ನ ಚಲೋ ಚಲೋ ಏನೋ ನೋಡಂತಂದ್ರಿ ಬಾಡ್ಯಾಗ.
ಇಲ್ಲಿ ಏನೈತೋ, ಇಲ್ಲಿ ಏನಿಲ್ಲ,
ಹಂಗಂದ್ರೆ ಇವತ್ತು ಶುರು ಮಾಡಕ್ ಆಗುದಿಲ್ಲ ತೋ ನಮಗ್.
ನಮ್ಗೇನು ಸಿಗ್ಲೇ ಇಲ್ಲ ಇವತ್ತ.
ಏನ್ ಏನ್ ಸಿಗುದಿಲ್ಲ ತೋ ಇವತ್ತು ನಮಗ್ ಗೊತ್ತಾತ್ ನಂಗ.
ಅದು ನನಗೆ ನಿಂಗೆ ಒಂದ್ಸಲ ಪೇಂಟ್ ಹಚ್ತಿದ್ದೆ ನಾನು, ನೀ ಬೆಳಗ ಹಾಕಾಕ.
ಹೊಡಿತೀನಿ ನೀನು ಮತ್ತೆ ಹೋಗಿಲ್ಲ ಅದನ್ನ ಮತ್ತೆ ಬೇರೆ ಏನ್ರ ನೋಡ.
ಬಾ, ಇಲ್ಲಿ ಏನು ಸಿಗ್ಲೇ ಇಲ್ಲ ಇವತ್ತು, ಮತ್ತೇನ್ ಮಾಡೋದೀಗ?
ನಡಿ ಹಂಗ ಧಾರವಾಡದಾಗ ಹೋಗಿ ಎಣ್ಣೆ ಹೊಡೆದ ಆರಾಮ್ ಮಕ್ಕೊಂಬಿಡೋಣ ಅಂತ.
ಹೋಗೋಣ ನಡಿ ಬಾ ದೋಸ್ತ.
ಹಾ ನಡಿ. ಹುಲಿ
ಆ ಟಿವಿ ತಳಗ ನಾ ಒಂದೇನ ನೋಡಿದ್ದೆ ದೋಸ್ತ, ಬಾ.
ಹ್ಮ್ ಏನ್ ನೋಡ ನಡಿ. ಬಾಡ್ಯಾನ್ಕ ಇದ್ರ ಬಗ್ಗೆ ಗೊತ್ತಾತ ನಿನಗ? ನೋಡಿಲ್ ಹೆಂಗೈತಿದ.
ಹಾ
ಇದ್ರಲಿಂತ್ರ ಸಾವಿರಾರು ಜನ ದುಡಿತಾರ, ಲಕ್ಷ ಲಕ್ಷ ಗಂಟ್ಲೆ ದುಡ್ಕೋತಾರ ಇದ್ರಲಿಂತ್ರ.
ಹಾ ಹಾ ಹೌದಾ?
ಹ ಇದನ್ನ ನಾವ್ ಮಾರಿದಂತಂದ್ರ ಕೋಟಿ ರೂಪಾಯಿ ಇದಕ್ ಬರ್ಬಾರ್ದು.
ಇದು ಈಗ ನೋಡಿದ್ರ ಕಟ್ಟಿಗಿ, ಅದ್ರೊಳಗ ನೋಡಿದ್ರ ನನ್ನ ತಮ್ಮನಷ್ಟ ಐತದ. ಈ ಕಟ್ಟಿಗಿ ಕೋಟಿ ಗಟ್ಲೆ ಬಾಳ್ತೈತ್ಯಾ?
ಪುಣ್ಯಪ್ಪ, ಇದ್ರ ಬಗ್ಗೆ ಏನ್ ಬರ್ತೈತ್ಲೆ ನಿನಗ? ನಿನ್ನ ತಮ್ಮನ ಸರ್ವಿಸ್ ಆದಷ್ಟ ಇದಕ್ಕ ಬರೇ ಜಾಸ್ತಿ ತೆರೆದಾಡೈತಿದ. ಇದನ್ನ ಏನ್ ಮಾಡ್ತಾರ ಗೊತ್ತೈತನ?
ಹಾ ಹಾ
ತಿಕ್ಕತಾರ ಇದನ್ನ ಹಿಂಗ ತಿಕ್ಕತಾರ ಇದನ್ನ, ತಿಕ್ಕೊಂತ ತಿಕ್ಕೊಂತ ಲಕ್ಷ ಗಂಟ್ಲೆ ದುಡ್ಕೋತಾರ ಇದನ್ನ. ಏನ ಅಲ್ಲಿ ನಮ್ಮ ಓನ್ಯಾಗ ಒಬ್ಬ ಮಿಸ್ತ್ರಿ ಅದಾನ, ಅವ್ನ್ ಹೋಗಿ ಇದನ್ನ ಏನ್ರ ಕೊಟ್ಟೆ ಅಂತಂದ್ರ ಕೋಟಿ ರೂಪಾಯಿ ಕೊಡ್ತಾನ ಇದಕ್ಕವ.
ಹಾ ಹಾ
ಗೊತ್ತೈತಿ ನಿನಗ? ನೋಡಿಲ್ ಹೆಂಗೈತಿದ? ನಿನ್ನ ತಮ್ಮ ಬರೀ ಈಟ ಅದಾನ, ಇದು ಅದ್ರದ್ದು ಐದು ಪಟ್ಟ ಐತಿದ ಭಾಡ್ಯಾನಿಕೆ.
ಹಂಗಂದ್ರ ನಾವ್ ಏನು ವಸ್ತುಗಳನ್ನ ಕಳುವು ಮಾಡೋದು ಬೇಡ ಹಂಗಂದ್ರ?
ಭಾಡ್ಯಾನಿಕೆ ನೀವ್ ಒಟ್ಟ ಏನ್ ತುಡುಗ್ ಮಾಡ್ದ ಬೇಡ ನೋಡ. ಬಂಗಾರ ತುಡುಗ್ ಮಾಡಿದಿ ಎಂಬತ್ ಸಾವಿರ ಕೊಡ್ತಾರ, ಬೆಳ್ಳಿ ತುಡುಗ್ ಮಾಡಿದಿ ಬರೀ ಐ ಆರ ನೂರ್ ಕೊಡ್ತಾರ.
ಹಾ ಹಾ
ಇದನ್ನ ತುಡುಗು ಮಾಡಿ ಮಿಸ್ತ್ರಿ ಕಡೆ ಕೊಟ್ಟಿ ಒಂದು ಕೋಟಿ ರೂಪಾಯಿ ಕೊಡ್ತಾನ ನೋಡು, ಒಂದು ಕೋಟಿ ರೂಪಾಯಿ ಕೊಡ್ತಾನ. ಮತ್ ಹೆಂಗಂದಿ?
ಹಂಗಂದ್ರ ಚಲೋ ಅಲ್ಲ, ಮತ್ ಇದನ್ನ ತುಡುಗ್ ಮಾಡಿದ್ರ ಆತ್ ನಡಿ, ಇನ್ನ ಬರೀ ನಾವೆಲ್ಲಾದ್ರು
ಹ ಹಾ ನಿನ್ನ ತಮ್ಮನ ಅದ ಅಲ್ಲಿ ಬಾಡ್ಯಾನಿಕೆ. ನಿನ್ನ ತಮ್ಮ ಬರೀ ಈಟ ಅದಾನ, ಇದು ಅದ್ರದ್ದು ಐದು ಪಟ್ಟ ಐತಿ ಬಾಡ್ಯಾನಿಕೆ.
ಆಗ ಇರ್ಲಿ ನಡಿ, ಇರ್ಲಿ ನಡಿ, ನೀ ಮತ್ತ ನಂದೆಲ್ಲ ಮರ್ಯಾದೆ ತೆಗಿತಿ.
ಹಾ ನಡಿ, ಒಂದು ಕೋಟಿ ರೂಪಾಯಿ ಬಂತಂತಂದ್ರ ನನಗ ಅರ್ಧ ನಿನಗ ಅರ್ಧ ನೋಡು ಮತ್ತ.
ಹಾ ಸರಿ ಆತು. ಹಾ ಹಾ ಆತ ಆತ, ಬಾ ಹೋಗೋಣ ದೋಸ್ತ.
ಹಾ ಆಯ್ತ್ ಆಯ್ತ್ ಮತ್ತ. ಹ್ಮ್ ಬಾ. ಹ್ಮ್
ನಂಗಾದ್ರೂ ಇಲ್ಲಿಂದ ಏನು ಬಿಟ್ಟು ಹೋಗಕ್ ಮನ್ಸಾಗತ್ತಿಲ್ಲ.
ನಿನಗೆ ಇಲ್ಲಿ ಏನು ಬಿಟ್ಟು ಹೋಗಕ್ ಮನಸ್ಸಾಗತ್ತಿಲ್ಲ ಹೌದಿಲ್ಲ?
ಹಾ
ಒಂದ್ ಕೆಲ್ಸ ಮಾಡ, ನೀನು ಕುಂಡಿ ಕೋದಿಟ್ಟಿಲ್ಲ ಬಂದ್ ಬಿಡ, ಅವಾಗ ಅವಾಗ ಬಂದ್ ನೋಡ್ಕೊಂತಾರ ಅಂದ್ರೆ ನಿನಗೆ ಇಲ್ಲಿ ಜಾನಿ ನೆನಪಕ್ಕ ನೋಡ. ಹೆಂಗಂದಿ?
ಬ್ಯಾಡ ನಡಿ, ಬ್ಯಾಡ ನಡಿ, ಬ್ಯಾಡ ನಡಿ, ಹೋಗು ನಡಿ, ಬ್ಯಾಡ.
ನಡಿ ಮತ್ ಸೀದಾ ಹೋಗುಣ ದಾಟ.